ಹಾಯ್, ನಮಸ್ತೆ ಎಲ್ರಿಗೂ. ಇದು ಆಸೆ ಸೀರಿಯಲ್ ನಾಡಿದ್ದು ಎಪಿಸೋಡ್ ಏನಾಗುತ್ತೆ ನೋಡುವ. ಇಲ್ಲಿ ರವಿ ಮತ್ತು ಶ್ರುತಿ ಹೊರಗಡೆ ಮಾತಾಡ್ತಾ ಇರ್ತಾರೆ. ಹಾಗೆ ಶ್ರುತಿ ಹೇಳ್ತಾಳೆ, ನಿಜ ಹೇಳ್ತೀನಿ, ರೋಹಿಣಿ ಇಲ್ಲಾದರೆ ನಿಮ್ಮ ಅಣ್ಣ ಏನು ಕೆಲಸ ಮಾಡದೆ ಸುತ್ತಾಡ್ತಾ ಇದ್ರು ಅಂತ. ಅದೇ ಟೈಮಿಗೆ ರೋಹಿಣಿ ಮತ್ತು ಮನೋಜ್ ಹೊರಗಡೆ ಬರ್ತಾರೆ. ಓ ಏ ರವಿ ಅಂತ ಕರೀತಾನೆ ಮನೋಜ್. ಅವಾಗ ರವಿ ಹೇಳ್ತಾನೆ ಶ್ರುತಿ ಹತ್ರ, ಅಲ್ಲ ಇವರಿಗೆ ಕೇಳಿತೆ ಏನು ಕೇಳಲಿಕ್ಕಿಲ್ಲ, ಯಾಕೆಂದರೆ ಡಬ್ಬಿಂಗ್ ಮಾಡುವಾಗ ನನಗೆ ಎಷ್ಟು ವಾಯ್ಸಲ್ಲಿ ಮಾತಾಡಿದ್ರೆ ಕೇಳುತ್ತಂತ ನನಗೆ ಚೆನ್ನಾಗಿ ಗೊತ್ತು ಅಂತ. ಹಾಗೆ ಮನೋಜ್ ಬಂದು ಮಾತಾಡ್ತಾನೆ, ಮನೆಗೆ 75 ಲಕ್ಷ ಬೇಕಲ್ಲ, ಅದು ಅರೇಂಜ್ ಮಾಡಿ ಕೊಡ್ಬೋದಾ ಅಂತ. ನೋಡಿದ್ಯಪ್ಪ ಏನು ಮಾತಾಡಿದ್ರು ಅಂತ. ಅದಕ್ಕೆ ರವಿ ಹೇಳಿದ್ರು, ಸರಿಯಾಗಿ ಮಾತಾಡಿದ್ರು. ಮತ್ತು ನಾನೇನು ಮಾಡಲಿ, 30 ಲಕ್ಷ ಆಲ್ರೆಡಿ ಇದು ಕೊಟ್ಟಾಗಿದೆ, 2 ಕೋಟಿ ಬ್ಯಾಂಕಿಂದ ಸ್ಯಾಕ್ಷನ್ ಆಗುತ್ತೆ, ಮತ್ತು 75 ಲಕ್ಷ ನಾನು ಎಲ್ಲಿಂದ ತರಲಿ ಅಂತ ಕೇಳ್ತಾನೆ. ಅದಕ್ಕೆ 75 ಲಕ್ಷ ನನಗೆ ಅರೇಂಜ್ ಮಾಡಿಕೊಡ್ತೀಯ? ಅಯ್ಯೋ, ನನ್ನ ಹತ್ರ ಇದ್ದಿದ್ರೆ ನಾನೇ ಒಂದು ಸ್ವಂತ ರೆಸ್ಟೋರೆಂಟ್ ಹಾಕ್ತಾ ಇದೆಯಲ್ಲ. ಅದಕ್ಕೆ ಮನೋಜ್ ಹೇಳ್ತಾನೆ, ನಿನ್ನ ಹತ್ರ ಇಲ್ಲ ಅಂತ ನನಗೆ ಗೊತ್ತು. ಅದಕ್ಕೆ ಏನು ನನ್ನ ಅಪ್ಪನ ಜೊತೆನಾ ಅಂತ. ಹೌದು ರೋಹಿಣಿ ಹೇಳ್ತಾಳೆ, ನಿನ್ನ ಅಪ್ಪನಿಗೆ ನೀನು ಒಬ್ಬಳೇ ಮಗಳು, ಹಾಗೆ ನಿನಗೆ ಅವರ ಆಸ್ತಿಯಲ್ಲಿ ರೈಟ್ಸ್ ಇದೆಯಲ್ಲ, ಕೇಳ್ಬೋದಲ್ಲ. ಅದಕ್ಕೆ ಶ್ರುತಿ ಹೇಳ್ತಾಳೆ, ನಿನ್ನ ಅಪ್ಪನ ಹತ್ರ ಮನೋಜ್ ಹೋಗಿ ಕೇಳ್ಬೋದಾದರೆ ನಾನು ಕೇಳಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ನನಗೆ ಅವರ ಆಸ್ತಿ ಎಲ್ಲ ಏನೂ ಬೇಡ ಅಂತ. ಅದಕ್ಕೆ ಮನೋಜ್ ಹೇಳ್ತಾನೆ, ಅವರು ನಿನ್ನ ಅಪ್ಪ ಅಲ್ವಾ ಅಂತ. ಅವರು ನನಗೆ ಓದಿಸಿದ್ದಾರೆ, ಎಜುಕೇಷನ್ ಕೊಟ್ಟಿದ್ದಾರೆ, ಹಾಗೆ ನನಗೆ ಜಾಬ್ ಚೆನ್ನಾಗಿದೆ, ನನಗೆ ಅದು ಸಾಕು, ನಾನು ಅವರಿಗೆ ನನಗೆ ಪ್ರಾಪರ್ಟಿ ಕೊಟ್ಟಿಲ್ಲಾದರೂ ನಾನು ಕೇರ್ ಮಾಡಲ್ಲ ಅಂತ. ಈಗ ನಾನು ಸ್ವಂತ ದುಡಿತಾ ಇದ್ದೀನಿ, ಅವರು ಕೊಡಬೇಕನ್ನಿಸಿದಾಗ ಕೊಡ್ಬೋದು, ಹಾಗೆ ಅಂತ ನಾನು ಹೋಗಿ ಕೇಳಲ್ಲ. ನಾನು ಹೋಗಿ ಕೇಳಿದರೆ ಅವರಿಗೆ ಅದು ಬೇಜಾರಾಗ್ಬೋದು. ಇವಾಗ ಅತ್ತೆ ಮಾವಗೆ ನನಗೆ ಹೇಗೆ ಬೇಜಾರಾಗಿದೆ ಅದೇ ಥರ ಅಂತ ಹೇಳ್ತಾಳೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ನಾವು ಸಾಲ ಕೇಳ್ತಾ ಇರೋದು. ಹಾಗೆ ಮನೋಜ್ ಹೇಳ್ತಾನೆ, ನಾನು ಬಡ್ಡಿನೂ ಕರೆಕ್ಟಾಗಿ ಕಟ್ತೀನಿ ಅಂತ. ಅದಕ್ಕೆ ರವಿ ಹೇಳ್ತಾನೆ, ನಾನೇನು ಬಡ್ಡಿ ಕೊಡು ಅನ್ನೋ ಥರ ಕಾಣ್ತೀನ ಅಂತ. ಸೂರ್ಯನ ಹತ್ರ ಕೇಳಿದೆ, ಹೆಲ್ಪ್ ಮಾಡಲ್ಲ, ಅದಕ್ಕೆ ನೀನು ಹೆಲ್ಪ್ ಮಾಡು. ಆವಾಗ ರವಿ ಹೇಳ್ತಾನೆ, ನೀನು ನನಗೆ ಏನು ಹೆಲ್ಪ್ ಮಾಡಿದ್ಯಾ ಅದನ್ನು ಫಸ್ಟ್ ಹೇಳು ಅಂತ. ಆದರೆ ಸೂರ್ಯ, ನಾನು ಓದ್ತಾ ಇರುವಾಗ ನನಗೆ ಹಣ ಎಲ್ಲ ಕೊಡ್ತಾ ಇದ್ದ, ಆದರೆ ನೀನು ಒಂದು ನನಗೆ ಶರ್ಟ್ ಆದರೂ ತೆಗೆದು ಕೊಟ್ಟಿದ್ದೀಯ ಅಂತ. ಅದಕ್ಕೆ ಮನೋಜ್ ಹೇಳ್ತಾನೆ, ನಾನು ಈಗಷ್ಟೇ ದುಡಿತಾ ಇದ್ದೀನಿ ಕರೆಕ್ಟಾಗಿ ಅಂತ ಹೇಳ್ತಾನೆ. ನಾನು ಇನ್ಮೇಲೆ ಏನು ಬೇಕಾದರೂ ಹೆಲ್ಪ್ ಮಾಡ್ತೀನಿ ಅಂತ ಮನೋಜ್ ಹೇಳ್ತಾನೆ. ಅದಕ್ಕೆ ರವಿ ಹೇಳ್ತಾನೆ, ನನ್ನ ಹತ್ರ ಆಗೋದಾದರೆ ನಾನು ಯಾವುದು ಹೆಲ್ಪ್ ಬೇಕಾದರೂ ಮಾಡ್ತೀನಿ, ಆದರೆ ಮಾವನ ಹತ್ರ ಹೋಗಿ ನಾನು ಅಮೌಂಟ್ ಕೇಳಿದರೆ ಡೌರಿ ಕೇಳಿದ ಹಾಗೆ ಆಗುತ್ತೆ ಅಂತ ಹೇಳ್ತಾನೆ. ಹಾಗೆ ರವಿ ಹೇಳ್ತಾನೆ, ನನಗೆ ಇವರಪ್ಪ ಸ್ವಂತ ರೆಸ್ಟೋರೆಂಟ್ ಕಟ್ಟಲಿಕ್ಕೆ ಅಂತ ಹಣ ಕೊಟ್ಟಿದ್ದರು, ಅದನ್ನು ನಾನು ಇವಳಿಗೆ ಬೈದು ರಿಟರ್ನ್ ಕೊಟ್ಟು ಬಂದಿದ್ದೀನಿ. ಅಲ್ಲ, ನನಗೋಸ್ಕರ ಆದರೂ ಕೇಳು, ನಾನು ನನಗೋಸ್ಕರನೇ ಕೇಳಿಲ್ಲ, ಇನ್ನು ನಿನಗೋಸ್ಕರ ಕೇಳ್ತೀನ ಅಂತ ಹೇಳ್ತಾನೆ.
ಆಗಲ್ಲ, ನನಗೋಸ್ಕರ ಆದರೂ ಕೇಳು. ಅಂದರೆ ಏನು ನಿನ್ನ ಅರ್ಥ? ನಾನು ಹೋಗಿ ಇವ್ರ ಮನೇಲಿ ಹೋಗಿ ಹಣ ಕೇಳಿದರೆ ಅವರು ಏನು ಅಂದ್ಕೊಳ್ತಾರೆ? ನಾನು ಏನು ಯೂಸ್ ಇಲ್ಲ ಅಂತ ಅಂದ್ಕೊಂಡಿಲ್ವ ಅಂತ ಹೇಳ್ತಾರೆ. ನಾನು ಯಾವುದೇ ಕಾರಣಕ್ಕೂ ಶ್ರುತಿ ಅಪ್ಪನ ಹತ್ರ ಹಣ ಕೇಳಲ್ಲ ಅಂತ ಹೇಳ್ತಾನೆ. ಅಂದರೆ ನನಗೋಸ್ಕರ ಯಾರು ಹೆಲ್ಪ್ ಮಾಡಲ್ವಾ ಅಂತ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಅವರು ನಿಜವಾಗ್ಲೂ ಆನೆಸ್ಟ್ ಆಗಿದ್ದಾರೆ, ಅವರು ಯಾವ ಥರನೂ ಆ ಥರ ಅಮೌಂಟ್ ಎಲ್ಲ ಕೇಳಲ್ಲ ಅಂತ. ಇವಾಗ ನನಗೆ ಯಾರು ಹೆಲ್ಪ್ ಮಾಡಲಿಕ್ಕೆ ರೆಡಿ ಇಲ್ಲ, ಎಲ್ಲರೂ ಮಂತ್ಲಿ ಸ್ಯಾಲ್ರಿ ತಗೊಳ್ಳುವವರಲ್ಲ, ಅವರ ಮಧ್ಯೆ ನಾನಿದ್ದು ಹೆಂಗೆ ನಾನು ಈ ಫ್ಯಾಮಿಲಿಯಲ್ಲಿ ಹುಟ್ಟಿದ್ದು ನಾನು, ಬಾ ಹೋಗುವ ರೋಹಿಣಿ ಅಂತ ಹೋಗ್ತಾನೆ ಕೋಪದಲ್ಲಿ. ಹಾಗೆ ಒಳಗಡೆ ಬಂದು ರೋಹಿಣಿ ಹತ್ರ ಹೇಳ್ತಾನೆ, ನೋಡು ನಾನು ಏನು ಕೇಳಿದಂತ ಅವನು ಈ ಥರ ಮಾತಾಡ್ತಾನೆ, ನಾನು ಒಳ್ಳೆಯವನಾಗೋದು ಅವನಿಗೆ ಇಷ್ಟ ಇಲ್ಲ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಯಾರಾದರೂ ಆಗಲಿ ಅಣ್ಣ ತಮ್ಮ ಆಗಲಿ ಸ್ವಂತ ಮನೆ ಮಾಡಿದರೆ ಅವರಿಗೆ ಇಷ್ಟನೇ ಆಗಲ್ಲ, ಈಗ ನನಗೆ ಗೊತ್ತಾಯ್ತು ಅಂತ ಮನೋಜ್ ಹೇಳ್ತಾನೆ. ಎಲ್ಲರೂ ನೀನು ಒಳ್ಳೆ ಮೇಲೆ ಹೋಗ್ತಾ ಇದೀಯ ಅಂತ ಈಗ ಎಲ್ರಿಗೂ ಜಲಸ್ ಆಗ್ತಿದೆ, ನಿನ್ನ ಅಪ್ಪನ ಹತ್ರನೇ ಕೇಳು, ಅದು ಕೇಳಲಿಕ್ಕಾಗಲ್ಲ ಇನ್ನು ಅಂತ ಹೇಳ್ತಾಳೆ. ನಾವು ಒಂದು ಮನೆ ತಗೊಳ್ಳಿಕ್ಕೆ ಎಷ್ಟು ಕಷ್ಟಪಡ್ತಿದ್ದೀವಿ, ಆದರೆ ನಮ್ಮ ಅಪ್ಪ ಎಷ್ಟು ಕಷ್ಟಪಟ್ಟಿರಬೇಕು. ಈಗ ಇನ್ವೆಸ್ಟರ್ ಜೊತೆ ಸೇರಿ, ಪಾರ್ಟ್ನರ್ ಜೊತೆ ಸೇರಿ ಅವರು ಜೈಲಿಗೆ ಹೋಗಿದ್ದಾರೆ, ಅವರು ಎಷ್ಟು ಕಷ್ಟಪಟ್ಟಿರ್ಬೋದು. ಅವರ ಹತ್ರ ನಾನು ಪದೇ ಪದೇ ಹಣ ಕೇಳಲಿಕ್ಕಾಗೋದಿಲ್ಲ ಅಂತ ನಾಟಕ ಮಾಡ್ತಾಳೆ. ಏನೇ ಆದರೂ ಅವರ ಹತ್ರ ಏನೇ ಇದ್ದರೂ ಅದೆಲ್ಲ ನಮಗೆಲ್ಲ ಬರೋದು ಅಂತ ಹೇಳ್ತಾಳೆ. ಇವಳ ಹತ್ರ ಒಂದು ಪೈಸೆ ಏನೇ ಇಲ್ಲ ಅಂತ ಇವನಿಗೆ ಗೊತ್ತಿಲ್ಲ, ಎಲ್ಲ ನಂಬಿದ್ದಾರೆ ಅಷ್ಟೆ. ಈಗ ಬೇರೆ ಯಾವ ರೀತಿ ನಾವು ಅರೇಂಜ್ ಮಾಡೋದಂತ ನೋಡುವ. ನಾನು ನಮಗೆ ಈಗ ಆಲ್ರೆಡಿ ಬಿಸ್ನೆಸ್ ಕೊಟ್ಟಿದ್ದಾರಲ್ಲ, ಅವರ ಹತ್ರನೇ ನಾನು ಕೇಳಬೇಕು, ಯಾಕೆಂದರೆ ಅವರಿಗೆ ಆಲ್ರೆಡಿ ನಾನು ಇಷ್ಟ ಆಗಿದ್ದೀನಲ್ಲ ಅಂತ ಹೇಳ್ತಾನೆ ಮನೋಜ್. ನಾವು ಎಲ್ಲರ ಎದುರು ಜಯಿಸಿ ತೋರಿಸಬೇಕು ಅಂತ ರೋಹಿಣಿ ಹೇಳ್ತಾಳೆ. ಹೌದು, ನಾಳೆನೇ ನಾನು ಅವ್ರ ಹತ್ರ ಮಾತಾಡ್ತೀನಿ, ಸ್ವಲ್ಪ ಬಿಸ್ನೆಸ್ ಜಾಸ್ತಿ ಮಾಡಲಿಕ್ಕೆ ಪ್ರೈಸ್ ಎಲ್ಲ ಜಾಸ್ತಿ ಮಾಡಲಿಕ್ಕೆ ಹೇಳ್ತೀನಿ, ಹಾಗೆ ಸ್ವಲ್ಪ ನಮ್ಮ ಹೆಸರಿಗೆ ಮನೆ ಆದಷ್ಟು ಬೇಗ ಆಗುವ ಹಾಗೆ ಮಾಡಬೇಕಂತ ಹೇಳ್ತಾ ಮಾತಾಡ್ತಾ ಇರ್ತಾರೆ ಅಲ್ಲಿ. ಹಾಗೆ ಇಲ್ಲಿ ಮೀನಾ ಮತ್ತು ಸೂರ್ಯ ಈಜುಕೊಳದ ಹತ್ರ ಇರ್ತಾರೆ, ಸ್ವಿಮ್ಮಿಂಗ್ ಇದ್ರ ಹತ್ರ. ಹಾಗೆ ಮಾತಾಡ್ತಾ, ನಮ್ಮ ಮನೆ ತುಂಬ ಚಿಕ್ಕದು ಅಂದರೆ ನಿನಗೆ ದೊಡ್ಡ ಬಂಗ್ಲೆ ಬೇಕಲ್ಲ, ಇದ್ರ ಹತ್ರನೇ ಒಂದು ಬಂಗ್ಲೆ ತಗೊಳ್ತೀನಿ ಅಂತ ಸುಮ್ಮನೆ ತಮಾಷೆ ಮಾತಾ ಇರ್ತಾನೆ. ಹಾಗೆ ಮೀನು ಹೇಳ್ತಾಳೆ, ಇನ್ ಕೇಸ್ ಅತ್ತೆನೂ ಇಲ್ಲಿಗೆ ಬಂದರೆ ಆವಾಗ ಮಾವನು ಬರಬೇಕಾಗುತ್ತೆ. ಇಲ್ಲ, ಯಾವುದೇ ಕಾರಣಕ್ಕೂ ಮಾವ ಅಪ್ಪ ಇಲ್ಲಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ಸೂರ್ಯ ಹೇಳ್ತಾನೆ. ಇಲ್ಲ, ಅಪ್ಪ ಅಮ್ಮ ಹೋದರು ನಾನು ಅಪ್ಪ ನಾನು ಬರಲಿಕ್ಕೆ ಬಿಡಲ್ಲ, ಅವರು ಹೋಗಲ್ಲ, ಅವರಿಗೆ ನನ್ನ ಜೊತೆ ಇರೋದೇ ಆಗಲ್ಲ, ಅಷ್ಟು ಪ್ರೀತಿ. ನಾನು ಒಂದು ವಾರ ಬಂದಿಲ್ಲಾದರೂ ಎಷ್ಟೋ ಸಲ ಕಾಲ್ ಮಾಡ್ತಾರೆ, ಅಷ್ಟು ಪ್ರೀತಿ ಇದೆ ಅಂತ ಹೇಳ್ತಾನೆ. ಅದೇ ಟೈಮ್ಗೆ ಛಾಯಾ ಫಾರಿನ್ದ ಫೋನ್ ಮಾಡ್ತಾಳೆ, ನಾನು ಊರು ಬ್ಯಾಂಗ್ಳೂರು ಬರ್ತಾ ಇದ್ದೀನಿ, ನೀನು ಮಾರ್ನಿಂಗ್ ಬೇಗ ಬಂದು ಪಿಕಪ್ ಮಾಡು ಅಂತ ಹೇಳ್ತಾಳೆ. ಹಾಗೆ ಶ್ರುತಿ ಮತ್ತು ರವಿನೂ ಮಾತಾಡ್ತಾ ಇರ್ತಾರೆ ವಾಕಿಂಗ್ ಮಾಡ್ತಾ. ಹಾಗೆ ನಾವು ಒಂದು ಈ ಥರ ವಿಡಿಯೋ ಮನೆ ತಗೊಳ್ಳುವ ಅಂತ, ನನಗೆ ಈ ಥರ ಮನೆ ಎಲ್ಲ ಬೇಡ, ನಾವಿರೋದು ಸಾಕು, ನಾವು ಏಜ್ ಆದಮೇಲೆ ಬೇಕಾದರೆ ತಗೊಳ್ಳುವ ಅಂತ ರವಿ ಹೇಳ್ತಾನೆ. ಹಾಗೆ ರೋಹಿಣಿ ಮತ್ತು ಮನೋಜ್ ಮಲಗಿರ್ತಾರೆ. ಇಲ್ಲಿ ನೋಡಿದರೆ ಶಾಂತಿ ಬಂದು ಅವಳನ್ನು ರಾತ್ರಿ ರೂಮಿಂದ ಹೊರಗಡೆ ಕರ್ಕೊಂಡು ಬಂದು ಕೇಳ್ತಾಳೆ, ನೀನು ಈ ಥರ ಮಾಡ್ತೀಯ ಅಂತ ನನಗೆ ಗೊತ್ತಿರಲಿಲ್ಲ ಅಂತ. ಏನು ಮಾಡ್ತತ್ತೆ, ನೀನು ಮಾವನ ಹತ್ರ ಮಾತಾಡೋದು ಅಂತ ಹೇಳಿ ನೀನು ನಿನ್ನ ಫ್ರೆಂಡ್ ಪೂಜನ ಹತ್ರ ಮಾತಾಡಿದ್ದು ನನಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ದೀಯ ಅಂತ ರೋಹಿಣಿಗೆ ಶಾಕ್ ಆಗುತ್ತೆ. ಅತ್ತೆ ಅಂತ ಅತ್ತೆ ಅಂತ ಹೇಳಬೇಡ, ನನ್ನ ಹತ್ರನೇ ನೀನು ನಾಟಕ ಮಾಡ್ತೀಯ, ಬೇರೆಯವ್ರ ಹತ್ರ ನಾಟಕ ಬೇಕಾದರೆ ಮಾಡು, ಆದರೆ ನನ್ನ ಹತ್ರನೇ ಸುಳ್ಳು ಹೇಳಿದ್ಯಲ್ಲ, ಹೇಗೆ ನಿನಗೆ ಮನಸ್ಸು ಬಂತು ಅಂತ ಬೈತಾಳೆ ಶಾಂತಿ. ನೀನು ನಿಜವಾಗ್ಲೂ ಫ್ರಾಡ್ ಅಂತ ಶಾಂತಿ ಬೈತಾಳೆ. ಹೋಗಿ ಹೋಗಿ ನೀನು ನನ್ನ ಮಗನಿಗೆ ಮದುವೆ ಮಾಡಿದೆಲ್ಲ, ಹೋಗು ಹೊರಗಡೆ ಅಂತ ಕಳಿಸ್ತಾಳೆ. ಇದು ನಿಜನಾ ಅಲ್ಲ ಅವಳಿಗೆ ಕನಸು ಬಿದ್ದಿದೆಯಾ ಅಂತ ನೋಡಬೇಕಷ್ಟೇ ಇನ್ನು. ಆ್ಯಕ್ಚುಲಿ ಅದು ನಿಜವಾಗ್ಲೂ ಕನಸು ಬಿದ್ದಿರುತ್ತೆ ರೋಹಿಣಿಗೆ. ಹಾಗೆ ಇಲ್ಲಿ ಸೂರ್ಯ ಛಾಯನನ್ನು ಕರ್ಕೊಂಡು ಹೋಗಾಗ ಅವಳು ಹೇಳ್ತಾಳೆ, ನನ್ನ ಇರುವ 30 ಲಕ್ಷ ಎರಡು ಫ್ರಾಡ್ಗಳು ತಗೊಂಡು ಹೋಗಿದ್ದಾರೆ ಅಂತ ಗೊತ್ತಾಗುತ್ತಾ ಸೂರ್ಯನಿಗೆ. ಇಲ್ಲಿ ಮನೋಜ್ ಮತ್ತು ರೋಹಿಣಿನೇ ಇವಳಿಂದ ತೆಕ್ಕೊಂಡಿರೋದು ಹಣ ಅಂತ ನೋಡಬೇಕು ನೆಕ್ಸ್ಟ್.